ಹಾಗೂ ಈ ಕ್ಷೇತ್ರದ ಶಾಸಕರು ಮತ್ತೆ ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂ ಸು ಸುಧಾಕರ್ ರೆಡ್ಡಿ ಸಾಹೇಬ್ರೆ ಅದೇ ರೀತಿ ಇನ್ನೇನು ನಮ್ಮ ಪಾಳ್ಯ ಅಂದ್ರೆ ಹದಿನೇಳು ಹದಿನೆಂಟು ಮತ್ತೆ ಹದಿನೈದು ಹದಿನಾರು ಗಾಂಧಿನಗರ ಟಿಪ್ಪು ನಗರ ಎಲ್ಲ ಸೇರಿ ಬಂದಿರುವಂತ ಎಲ್ಲ ಜನರಿಗೆ ನಾನು ಧನ್ಯವಾದಗಳು ಕೇಳ್ತೀನಿ ಪ್ರಕಾರ ಈ ನಮ್ಮ ಕ್ಲಿನಿಕ್ ಅಂತ ಈಗಾಗಲೇ ಡಿ ಎಚ್ ಓ ವಿವರವಾಗಿ ಕೊಂಡಿದ್ದಾನೆ ಅದರ ಬಗ್ಗೆ ಆರೋಗ್ಯ ಇದ್ರೆ ಒಂದ್ ಮನೆಯಲ್ಲಿ ಒಂದ್ ಕೋಟಿ ರೂಪಾಯಿ ಡೆಪಾಸಿಟ್ ಇತ್ತಂಗೆ ಬ್ಯಾಂಕ್ ಅಲ್ಲಿ ನೀವೆಷ್ಟು ಕೋಟಿಗಳು ಇಟ್ಕೊಂಡಿದ್ರೆ ಪ್ರಯೋಜನವಿಲ್ಲ ಆರೋಗ್ಯ ಅವ್ನು ಚೆನ್ನಾಗಿರ್ಬೇಕು ಅದೇ ರೀತಿ ಸರ್ಕಾರದಿಂದ ಬಹಳಷ್ಟು ಸೌಕರ್ಯಗಳನ್ನು ಕೊಡ್ತಾ ಇದ್ದಾರೆ ಈ ನಮ್ಮ ಕ್ಲಿನಿಕ್ ಅಂತ ನಮ್ಮ ಚೌರಡ್ ಪಳ್ಯದಲ್ಲಿ ಬರೀ ವಾರ್ಡ್ಗೆ ಸೀಮಿತ ಅಲ್ಲ ಹದಿನೆಂಟಾಗ್ಬೋದು ಟಿಪ್ಪು ನಗರ ಆಗ್ಬೋದು ಗಾಂಧಿನಗರ ಆಗ್ಬೋದು ಎಲ್ಲ ಕಡೆಯಿಂದ ಜನರು ಬರ್ಬೋದು ಯಾರಿಗೂ ತೆರಳಲ್ಲ ಅವ್ರು ಕೊಡೋರು ಇಲ್ಲಿ ಮಾಡಿರೋದು ಒಂದೇ ಉದ್ದೇಶ ಹೆಲ್ತ್ ಬಗ್ಗೆ ಅವ್ರು ಹೆಲ್ಪ್ ಮಾಡೋಕ್ಕೆ ಅದೇ ರೀತಿ ಬಹಳಷ್ಟು ಶ್ರಮ ಪಟ್ಟಿದ್ದಾರೆ ನಮ್ಮ ಸಚಿವರು ಇದರ ಬಗ್ಗೆ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ ನಾವಿಲ್ಲ ಅಂತ ಎಲ್ಲೂ ಹೇಳಲ್ಲ ಒಳ್ಳೆ ಕೆಲಸ ಮಾಡಿದ್ರೆ ಸದಾ ಅವ್ರಿಗೆ ಒಳ್ಳೇದೇ ಆಗ್ತದೆ ಈ ಜನರ ಆಶೀರ್ವಾದ ಇರ್ತದೆ ಅದೇ ರೀತಿ ನಮ್ಮ ಕಮಿಷನರ್ ಸಾಹೇಬ ನಮ್ಮ ಸ್ನೇಹಿತರು ಕೂಡ ಬಹಳ ಒಳ್ಳೆ ಶ್ರಮದಿಂದ ಕೆಲಸಗಳು ಮಾಡ್ತಾ ಇದ್ದಾರೆ ಇವತ್ತು ಏನು ಈ ಖಾತಾ ಆಗ್ಬೋದು ಎ ಖಾತಾ ಬಿ ಖಾತಾ ಅಂತ ಏನ್ ಹೇಳ್ತಾ ಇದ್ದಾರೆ ಸರ್ಕಾರದಿಂದ ಏನ್ ಡೈರೆಕ್ಷನ್ ಕೊಟ್ಟಿದ್ದಾರೆ ಬಿ ಖಾತಾದಲ್ಲಿ ಇನ್ನೂ ಸ್ವಲ್ಪ ಗೊಂದಲ ಇದೆ ಯಾವ ರೀತಿ ಗೊಂದಲ ಇದೆ ಅಂದ್ರೆ ಈ ಕೇಳಿದ್ರು ಅವರು ಜಿಪಿಐ ರಿಜಿಸ್ಟ್ರೇಷನ್ ಆಗಿರತ್ತೆ ಅದರ ವಿಚಾರವಾಗಿ ಹೆಂಗ್ ಮಾಡೋದು ಅಂತ ಬಹುಶಃ ಸುಮಾರು ಇಂತ ಗೊಂದಲ ಇದೆ ಆ ಗೊಂದಲದ ಬಗ್ಗೆ ಸ್ವಲ್ಪ ವಿವರವಾಗಿ ನಮ್ಮ ಕಮಿಷನರ್ ಸಾಹೇಬ ಆಗ್ಬಹುದು ಅಧಿಕಾರಿಗಳು ಆಗ್ಬಹುದು ಯಾಕಂದ್ರೆ ಡೇಟ್ ಇದ್ರೆ ಆಗ್ಬೋದು ಸರ್ ಅದ ಆಗ್ಬೋದು ಇದ್ರೆ ಬರೀ ಅಗ್ರಿಮೆಂಟ್ ಸಾಧ್ಯ ಇಲ್ಲ ನಮ್ಮ ಮಾಡ್ಕೊಳುವಂತೂ ಅದರ ಬಗ್ಗೆ ಹೇಳ್ತಾರೆ ಇವತ್ತು ಒಳ್ಳೆ ಕಾರ್ಯಕ್ರಮ ನಡೀತಾ ಇದೆ ನಗರಸಭೆಯಿಂದಾನು ಬಹಳ ಶ್ರಮದಿಂದ ಅಧಿಕಾರಿಗಳೆಲ್ಲ ಸೇರಿ ನಮ್ಮ ಕಮಿಷನರ್ ಕೂಡ ಅದರ ಜೊತೆ ಕೆಲಸ ಮಾಡ್ತಾ ಇದ್ದಾರೆ ಎಲ್ಲರಿಗೂ ಉಪಯೋಗ ಆಗ್ತಾ ಇದೆ Όλα τα άγλια τραπέζι